ಸೂಪರ್ ಮಾರ್ಕೆಟ್ಗಳಲ್ಲಿ M T R rava idli mix ಸಿಗತ್ತೆ ಅಲ್ವಾ, ಅದನ್ನು ಉಪಯೋಗಿಸಿ ನಾವು ಇಡ್ಲಿ ಮಾಡಿದಾಗ ಟೆಕ್ಸ್ಚರ್ ಹಾಗೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆ ಇನ್ಸ್ಟಂಟ್ ರವೆ ಇಡ್ಲಿ ಮಿಕ್ಸ್ನ ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು, ಅದೇ ರೀತಿ ಟೇಸ್ಟ್ ಬರುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ರವೆ ಇಡ್ಲಿ ಪ್ರೀಮಿಕ್ಸ್ನ ಹೇಗೆ ಮಾಡ್ಕೋಬೇಕು, ಹಾಗೆ ಅದನ್ನು ಬಳಸಿ ಇಡ್ಲಿನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕಾಗಿ ಒಂದು ಬಾಣಲೆನ ಕಾಯಕ್ಕಿಟ್ಟು ಎಣ್ಣೆ ಹಾಕಿ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಡಲೆಬೇಳೆ ಕಡಲೆಬೇಳೆ ಸ್ವಲ್ಪ ಕೆಂಪಾಗೋವರೆಗೂ ಬಾಡಿಸ್ಕೊತಾ ಇದ್ದೀನಿ. ಕೆಂಪಾದ್ಮೇಲೆ ಗೋಡಂಬಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಣ್ಣ ಚೇಂಜ್ ಆದರೆ ಸಾಕು, ತುಂಬ ಕೆಂಪಾಗೋದೇನು ಬೇಡ. ಮತ್ತೆ ಬೇಯೋದ್ರಿಂದ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಈಗ ಮೀಡಿಯಮ್ ರವೆನ ಹಾಕೋತಾ ಇದ್ದೀನಿ. ಮೀಡಿಯಮ್ ರವೆನೇ ಬಳಸಿ, ಚಿರೋಟಿ ರವೆನ ಹಾಕಿದ್ರೆ ಇಡ್ಲಿ ಉದುರುದ್ರಾಗಿ ಚೆನ್ನಾಗಾಗೋದಿಲ್ಲ, ಮುದ್ದೆ ಮುದ್ದೆ ಆಗತ್ತೆ. ಅಥವಾ ಬನ್ಸಿ ರವೆನ ಬಳಸಿದ್ರೆ ತುಂಬ ಉದುರಾಗಿ ಉಪ್ಪಿಟ್ಟು ಥರ ಆಗ್ಬಿಡತ್ತೆ. ಹಾಗಾಗಿ ರವೆ ಇಡ್ಲಿ ಮಿಕ್ಸ್ಚರ್ ಮಾಡ್ಕೊಳ್ಳುವಾಗ ಮೀಡಿಯಮ್ ರವೆನ ಮಾತ್ರ ಉಪಯೋಗಿಸಿ. ಚೆನ್ನಾಗಿ ಹುರ್ಕೋಬೇಕು. ನಾವು ಉಪ್ಪಿಟ್ಟು ಮಾಡುವಾಗ ಹುರಿತೀವಲ್ಲ, ಆ ಥರ ಚೆನ್ನಾಗಿ ಹುರಿಬೇಕು. ಹಸಿ ವಾಸನೆ ಹೋಗಿ ರವೆದು ಘಮ್ ಅಂತ ವಾಸನೆ ಬರೋ ತನಕ ಚೆನ್ನಾಗಿ ಹುರಿತಾ ಇರಬೇಕು. ಗೋಡಂಬಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ತಿನ್ನಬೇಕಾದ್ರೆ ಮಧ್ಯ ಮಧ್ಯ ಗೋಡಂಬಿ ಪೀಸ್ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ಚೆನ್ನಾಗಿ ಹುರ್ಕೊಂಡಾಗಿದೆ. ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕರ್ಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವನ್ನ ಹಾಕಿ ಸ್ಟವ್ ಆಫ್ ಮಾಡಿಬಿಡಿ. ರವೆ ತುಂಬ ಬಿಸಿ ಇರೋದ್ರಿಂದ ಆ ಹೀಟಲ್ಲೇನೆ ಕರಿಬೇವು ಚೆನ್ನಾಗಿ ರೋಸ್ಟ್ ಆಗುತ್ತೆ. ಸೊ ಇಷ್ಟು ಮಾಡ್ಕೊಂಡ್ಬಿಟ್ರೆ ರವೆ ಇಡ್ಲಿ ಪ್ರೀಮಿಕ್ಸ್ ರೆಡಿ ಆಗಿಬಿಡತ್ತೆ. ಟೈಮ್ ಇಲ್ದಲೇ ಇದ್ದಾಗ ಈಸಿಯಾಗಿ ಬೇಗ ಈ ತಿಂಡಿನ ಮಾಡ್ಕೊಂಡು ಬಿಡ್ಬೋದು. ಮಾಡ್ಕೊಳ್ಳೋದು ತುಂಬ ಸುಲಭ. ಇದಕ್ಕೆ ಮೊಸರು, ಉಪ್ಪು ಮತ್ತು ಸೋಡಾ ಹಾಕಿ ಇಡ್ಲಿನ ಮಾಡಬಹುದು. ಬನ್ನಿ ಹಾಗಾದರೆ ರವೆ ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ ರವೆ ಇಡ್ಲಿ ಪ್ರೀಮಿಕ್ಸ್ನ ತಗೊಂಡಿದ್ದೀನಿ. ಒಂದು ಕಪ್ ಪ್ರೀಮಿಕ್ಸಿಗೆ ಮುಕ್ಕಾಲು ಕಪ್ನಷ್ಟು ಮೊಸರು ಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಬಳಸ್ದಲೇ ಹಾಗೆ ಮಾಡಿದ್ರೆ ಇಡ್ಲಿ ಉಬ್ಬಲ್ಲ, ತುಂಬ ಫ್ಲ್ಯಾಟ್ ಆಗಿ ಮಧ್ಯದ ಪೋರ್ಷನ್ ಬೇಯೋದಿಲ್ಲ. ಹಾಗಾಗಿ ಸ್ವಲ್ಪ ಅಡುಗೆ ಸೋಡಾನ ಹಾಕಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ತುರ್ಕೊಂಡಿರೋ ಅಂಥ ಕ್ಯಾರೆಟ್, ಸೊ ಇದೆಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ತರಕಾರಿ, ಉಪ್ಪು ಎಲ್ಲದು ರವೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾನು ಆಗಲೇ ಹೇಳ್ದ ಹಾಗೆ ಒಂದು ಕಪ್ ಪ್ರೀಮಿಕ್ಸಿಗೆ ಮುಕ್ಕಾಲು ಕಪ್ನಷ್ಟು ಮೊಸರು ಬೇಕಾಗತ್ತೆ. ಸೊ ಈಗ ಮೊಸರು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕಾಲು ಕಪ್ಪಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಆಗಲೇ ಹೇಳ್ದಾಗೆ ನೀವು ತರಕಾರಿನ ಬಳಸ್ದಲೇ ರವೆ ಇಡ್ಲಿ ಮಿಕ್ಸ್, ಮೊಸರು, ಉಪ್ಪು ಹಾಗೆ ಸೋಡಾ ಇದಿಷ್ಟನ್ನು ಮಾತ್ರ ಉಪಯೋಗಿಸಿ ಕೂಡ ಇಡ್ಲಿ ಮಾಡಬಹುದು. ಆದರೆ ನಾನು ಕ್ಯಾರೆಟ್ ಮತ್ತು ಕೊತ್ತಂಬರಿ ಹಾಕಿದ್ರೆ ರವೆ ಇಡ್ಲಿ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವಾಗ ರವೆ ಇಡ್ಲಿ ಮಾಡಿದ್ರೂ ಹೀಗೆ ಮಾಡೋದು. ನೋಡಿ, ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ನೀರು ಅಥವಾ ಮೊಸರು ಏನನ್ನಾದರೂ ಸೇರಿಸ್ಬಿಟ್ಟು ನಾವು ಮಾಮೂಲಿ ಇಡ್ಲಿ ಕನ್ಸಿಸ್ಟೆನ್ಸಿ, ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರೋ ಹಾಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಸ್ವಲ್ಪ ನೀರು ಅಥವಾ ಮೊಸರು ಹಾಕಿದ್ರೆ ಸಾಕು. ಈಗ ಇಡ್ಲಿ ಪ್ಲೇಟಿಗೆಲ್ಲ ಎಣ್ಣೆ ಸವರ್ಕೋತಾ ಇದ್ದೀನಿ. ತರಕಾರಿ ಹಾಕ್ತಲೇ ಇದ್ದರೆ ಮಾಡೋದು ಇನ್ನೂ ಬೇಗ ಬೇಗ ಆಗ್ಬಿಡತ್ತೆ ಇಡ್ಲಿ. ಇಡ್ಲಿ ಮಾಡ್ಕೊಳ್ಳೋ ಹಾಗೆ ಇಡ್ಲಿ ಪ್ಲೇಟಿಗೆ ಹಾಕೋದು ಅಷ್ಟೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇದನ್ನು ಹನ್ನೆರಡರಿಂದ ಹದಿನೈದು ನಿಮಿಷ ಸ್ಟೀಮ್ ಮಾಡ್ಕೋತಾ ಇದ್ದೀನಿ. ತುಂಬ ಟೈಮ್ ಬೇಕಾಗೋದಿಲ್ಲ, ಹದಿನೈದು ನಿಮಿಷದ ಒಳಗಡೆನೆ ಚೆನ್ನಾಗಿ ಬೆಂದ್ಬಿಡತ್ತೆ. ನೋಡಿ, ಕರೆಕ್ಟ್ ಹದಿನೈದು ನಿಮಿಷಕ್ಕೆ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಚೆನ್ನಾಗಿ ಬೆಂದಿದೆ ಇಡ್ಲಿ. ತುಂಬ ಕ್ವಿಕ್ಕಾಗಿ ಈಸಿಯಾಗಿ ರವೆ ಇಡ್ಲಿನ ರೆಡಿ ಮಾಡ್ಕೊಂಡು ಬಿಡ್ಬೋದು. ಕೆಲವೊಂದು ಸರಿ ಏಳೋದು ಲೇಟ್ ಆಗುತ್ತೆ ಅಥವಾ ಅರ್ಜೆಂಟಾಗಿ ತಿಂಡಿ ಮಾಡಬೇಕಾಗಿರತ್ತೆ ಅಂಥ ಟೈಮಲ್ಲಿ ಈ ಪ್ರೀಮಿಕ್ಸ್ ರೆಡಿ ಮಾಡಿಟ್ಕೊಂಡಿದ್ರೆ ಅಥವಾ ರೆಡಿ ಟು ಈಟ್ ಮಿಕ್ಸ್ ಮಾಡಿಟ್ಕೊಂಡಿದ್ರೆ ಮಾಡ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ಇದಕ್ಕೆ ಚಟ್ನಿ ಬೇಕು ಅಂತ ಇಲ್ಲ, ತುಪ್ಪ ಅಥವಾ ಮೊಸರು ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಿಕ್ಸ್ನ ನೀವು ರೆಡಿ ಮಾಡಿಟ್ಕೊಂಡ್ರೆ ಹದಿನೈದು ದಿನ ಹಾಗೆ ಇಟ್ಕೋಬೋದು. ಅಥವಾ ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಅಂದರೆ ಮೂರರಿಂದ ನಾಲ್ಕು ವಾರ ಆರಾಮಾಗಿ ಈ ರೆಡಿ ಟು ಈಟ್ ಮಿಕ್ಸ್ನ ಯೂಸ್ ಮಾಡ್ಕೋಬೋದು. ಇಡ್ಲಿ ತುಂಬ ಸಾಫ್ಟಾಗಿ ಬಂದಿರತ್ತೆ ನೋಡಿ.
ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಒಂದ್ಸರಿ ಟ್ರೈ ಮಾಡಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ ಹಾಗೆ ಈಸಿಯಾದ ರೆಸಿಪಿಗಳೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See you.